ನಮಸ್ತೆ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತೊಂದು ನಿಮಗೆಲ್ಲರಿಗೂ ಒಂದು ಉಪಯೋಗ ಆಗುವಂಥ ಒಂದು ಕಾಲು ನೋವೇನಾದ್ರು ಇದ್ದರೆ ಅದಕ್ಕೊಂದು ಔಷಧಿನ ತಂದಿದ್ದೀನಿ. ಔಷಧಿ ಅನ್ನೋದಕ್ಕಿಂತ ತುಂಬ ಒಳ್ಳೆಯ ಒಂದು ಹೋಮ್ ರೆಮಿಡಿ. ನನಗಂತೂ ತುಂಬ ಅದರಿಂದ ಒಂದು ಬೆನಿಫಿಟ್ ಸಿಕ್ಕಿದೆ. ಭಾಳಷ್ಟು ಜನರು ಊರಲ್ಲಿ, ನಾನು ಊರಿಗೆ ಹೋದಾಗಲೂ ಒಂದಷ್ಟು ಜನರಿಗೆ ಅದನ್ನು ಹೇಳಿದ್ದೆ, ಅವರು ಸಹ ಕುಡಿತಾ ಇದ್ದಾರೆ, ಅವರಿಗೂ ತುಂಬ ಅದರಿಂದ ಯೂಸ್ ಆಗಿದೆ, ಹೆಲ್ಪ್ ಆಗಿದೆ. ನಾನು ಈ ವಿಡಿಯೋ ಇದನ್ನು ಇದೇ ಥರದ ಇದೇ ಸೇಮ್ ವಿಡಿಯೋನ ಈಗೊಂದು 5-6 ತಿಂಗಳಿಂದ ಹಾಕಿದ್ದೆ. ಮತ್ತೊಂದು ಸರಿ ನಿಮಗೆಲ್ರಿಗೂ ಹೇಳೋಣ, ತೋರಿಸೋಣ. ಈಗ ಇತ್ತೀಚೆಗೆ ಹೊಸಬ್ರು ಯಾರು ಬಂದಿರ್ತೀರಲ್ವ, ಅವರಿಗೆಲ್ಲ ಗೊತ್ತಿರಲ್ಲ ಅಂತ ನಾನು ಮತ್ತೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಬನ್ನಿ ಏನು ಅಂತ ನೋಡೋಣ. ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್, ನುಗ್ಗೆಸೊಪ್ಪು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ನುಗ್ಗೆಸೊಪ್ಪು ಬಹಳಷ್ಟು ರೀತಿಯಲ್ಲಿ ನಾವು ಉಪಯೋಗಿಸ್ತೀವಿ ಅಲ್ವಾ. ಅದರಲ್ಲಿ ನುಗ್ಗೆಸೊಪ್ಪನ್ನು ನಾವು ಎಷ್ಟು ಅದು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತು. ನುಗ್ಗೆಸೊಪ್ಪನ್ನು ಎಷ್ಟೊಂದು ರೀತಿಯಲ್ಲಿ ಯೂಸ್ ಮಾಡ್ಬೋದು, ಅದನ್ನು ಯಾವ ರೀತಿ ಉಪಯೋಗಿಸ್ಬೋದು ಅಂತಲೂ ಗೊತ್ತು. ಅದರಲ್ಲಿ ಕೆಲವೊಂದಷ್ಟು ನಾ ಎಷ್ಟೋ ಸರಿ ನಮ್ಮ ಮನೆಯಲ್ಲೇ ಹಂಗೆ ಒಂದಿದೆ, ನಮ್ಮ ಮನೆ ಎದುರುಗಡೆ, ಅಲ್ಲಿ ನಾನು ಎಲೆಗಳನ್ನೆಲ್ಲ ತೆಗೆದುಕೊಂಡು ಅದರ ತಂಬುಳಿ ಮಾಡ್ತೀನಿ. ಅದು ಅಲ್ಲದೆ ಅದನ್ನು ಏನು ಚಪಾತಿಗೆಲ್ಲ ಹಾಕಿ ಕಲಸ್ಕೊಂಡು ಚಪಾತಿನೂ ಮಾಡ್ಬೋದು. ಈ ಪರಾಠ ಎಲ್ಲ ಮಾಡ್ತಾರಲ್ವ, ಅದನ್ನು ಹಾಕಿ ಮಾಡಿದರೆ ಅದು ಒಳ್ಳೆ ಇದು. ಫ್ರೆಶ್ ಎಲೆನ ತೊಗೊಂಡ್ರೆ, ಫ್ರೆಶ್ ಎಲೆ ನಿಮಗೆ ಸಿಗಲ್ಲ, ಎಲ್ಲ ಕಡೆಯೂ ಸಿಗಲ್ಲ, ಸಿಟಿ ಕಡೆ ಅಲ್ವಾ. ಅವಾಗ ಏನು ಮಾಡ್ಬೋದು ಅಂದರೆ ಅದರದ್ದು ಪೌಡ್ರ್ ಸಿಗುತ್ತೆ. ನಾನು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಿ ಬೇಕಾದರೂ ಸಿಗುತ್ತೆ. ಅಥವಾ ಮನೆಯಲ್ಲೇ ನಿಮ್ಮ ಮನೇಲಿ ಎಲೆ ಇದೆ, ನುಗ್ಗಿ ಸೊಪ್ಪಿನ ಮರ ಇದೆ, ನುಗ್ಗಿ ಮರ ಇದೆ ಅಂದರೆ, ನುಗ್ಗೆ ಸೊಪ್ಪು ಬೇಕಾದಷ್ಟಿದೆ ಅಂದರೆ ಆರಾಮಾಗಿ ಮಾಡ್ಕೋಬೋದು. ಅದನ್ನು ಮಾಡೋದು ಸುಲಭ. ಪೌಡ್ರನ್ನು, ಆ ಪೌಡ್ರು ಹೇಗಿರುತ್ತೆ, ಏನು ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದನ್ನು ನಾನು ಆನ್ಲೈನಲ್ಲಿ ಆ ಪೌಡ್ರನ್ನು ತರಿಸಿದ್ದೆ. ಅದು ಆ್ಯಕ್ಚುಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ. ಅದನ್ನು ಆ ಪೌಡ್ರನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ನೀರು ಮಾಡ್ಕೊಂಡು ಕುಡಿಯೋದು ಅಂತ. ತುಂಬ ಸಿಂಪಲ್ಲು, ಅಷ್ಟೇ ಒಳ್ಳೆಯದು. ನುಗ್ಗೆ ಸೊಪ್ಪಿನಿಂದ ನಮ್ಗೆ ಐರನ್ನು ತುಂಬ ಇದರಲ್ಲಿ ಸಿಗುತ್ತೆ ಕ್ವಾಂಟಿಟಿಲಿ. ಅಂದರೆ ನಮಗೆ ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ತುಂಬ ಒಂದು ಒಳ್ಳೆಯ ರೀತಿ ಅಲ್ವಾ ಅದು. ನುಗ್ಗೆ ಸೊಪ್ಪು ಅಂದರೆ ತುಂಬ ಅದರಿಂದ ಫಾಯ್ದೆ ಇದೆ ನಮಗೆ, ನಮ್ಮ ಹೆಲ್ತಿಗಂತೂ ತುಂಬ ಒಳ್ಳೆಯದು. ನಮ್ಮ ಏನಾದರೂ ಕಾಲು ನೋವು, ಗಂಟು ನೋವು, ಜಾಯಿಂಟ್ ಪೇನೆಲ್ಲ ಇದ್ದರೆ ಅದು ತುಂಬ, ಅದನ್ನು ಪ್ರತಿನಿತ್ಯ ಸೇವಿಸಿದರೆ ಜಾಯಿಂಟ್ ಪೇನೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಕ್ಯಾಲ್ಶಿಯಮ್ ಅಂತೂ ನಮಗೆ ಖಂಡಿತ ಇದರಿಂದ ಸಿಕ್ಕೇ ಸಿಗುತ್ತೆ. ಸಿಂಪಲ್ ಮೆಥಡು ಮಾಡೋಣ ಬನ್ನಿ. ನೋಡಿ, ಇದು ನುಗ್ಗೆ ಸೊಪ್ಪಿನ ಪೌಡ್ರು, ಮೊರಿಂಗಾ ಪೌಡರ್ ಅಂತ ಹೇಳ್ತಾರೆ. ಇದರಲ್ಲಿ ಬೇರೆ ಬೇರೆ ಥರದ್ದೆಲ್ಲ ಪೌಡ್ರನ್ನ ಬಾಕ್ಸ್ ಇರುತ್ತೆ, ಪ್ಯಾಕೆಟು. ನಾನು ಈ ಸರಿ ಡಬ್ಬ ತರಿಸಿದ್ದೀನಿ. ಲಾಸ್ಟ್ ಟೈಮ್ ನಾನು ಈಗ ಒಂದು 6-7 ತಿಂಗಳ ಹಿಂದೆ, ಆರಲ್ಲ ಬಹುಶಃ ಇನ್ನೂ ಒಂದು 8-10 ತಿಂಗಳ ಹಿಂದೆ, ನಾನು ಕಳೆದ ವರ್ಷ ಯಾವಾಗಲೂ ಜನವರಿ ಫೆಬ್ರವರಿಯಲ್ಲೇನೋ ಇರ್ಬೋದೇನೋ, ನಂಗೆ ನೆನಪಿಲ್ಲ ಅಷ್ಟು. ಆವಾಗ ಒಂದು ಪ್ಯಾಕೆಟ್ ತರಿಸಿದ್ದೆ.
ಅದಾದಮೇಲೆ ಈಗೊಂದು 15 ದಿನ ಆಯಿತು ತರಿಸಿ, ಒಂದು 3-4 ದಿನ ತೊಗೊಂಡಿದ್ದೀನಿ. ಪ್ರತಿದಿನ ಏನು ಕುಡಿಬೇಕು ಅಂತಲೂ ಇಲ್ಲ, ನಿಮಗೆ ವಾರದಲ್ಲಿ 2 ದಿನ ಕುಡಿದ್ರೂ ಸಾಕು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಕುಡಿದ್ರೆ ಸಾಕು. ಇದು ನಾನೊಂದು ಸ್ವಲ್ಪ ಇಷ್ಟು ಖಾಲಿ ಮಾಡಿದ್ದೀನಿ, ಒಂದು 5-6 ಸರಿ ತೊಗೊಂಡಿದ್ದೀನಿ, ಜಾಸ್ತಿ ಏನು ಇನ್ನೂ ಖರ್ಚು ಮಾಡಿಲ್ಲ ನಾನು. ಮಧ್ಯೆ ಮಧ್ಯೆ ಯಾವಾಗಾದ್ರೂ ನೆನಪಾದಾಗ ಬೆಳಗ್ಗೆ ತೊಗೊಳ್ತೀನಿ. ಅದು ಅಲ್ಲದೆ ಮತ್ತಿದು ಟೇಸ್ಟ್ ಅಂತೂ ಅಷ್ಟೇನಿರಲ್ಲ, ನುಗ್ಗಿ ಸೊಪ್ಪಿನ ಸ್ವಲ್ಪ ಪೌಡ್ರ್ ವಾಸನೆ ಇರುತ್ತೆ ನುಗ್ಗಿ ಸೊಪ್ಪಿಂದು. ಅದು ಬಿಟ್ಟರೆ ಟೇಸ್ಟಿಗಾಗಿ ನಾವು ಕುಡಿಯೋದಲ್ಲ, ಹೆಲ್ತಿಗಾಗಿ ಕುಡಿಬೇಕಾಗುತ್ತೆ. ಇದರಿಂದ ಜಾಯಿಂಟ್ ಪೇನೆಲ್ಲ ಬಂದರೆ ಬರ್ತಾ ಇದೆ ಅಂದರೆ ಆಲ್ಮೋಸ್ಟ್ ಈಗ 35ರಿಂದ 40 ವರ್ಷ ಆದಮೇಲೆ ಆಲ್ಮೋಸ್ಟ್ ಎಲ್ರಿಗೂ ಕಾಲು ನೋವು ಬರುತ್ತೆ ಅಲ್ವಾ. ಇದರಿಂದ ಒಂದು ಅತಿಯಾದ ಒಂದು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ನನಗಂತೂ ಬಹಳಷ್ಟು ಇದರಿಂದ ಬೆನಿಫಿಟ್ ಸಿಕ್ಕಿದೆ. ಕೆಲವೊಬ್ರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇದರಿಂದ ನಿಮಗೆ ಏನು ಏನಂದರೆ ಬೆನಿಫಿಟ್ ಇಲ್ಲ ಇದೆಯೋ ಇಲ್ವೋ ಗೊತ್ತಿಲ್ಲ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅಪಾಯ ಅಂತೂ ಇಲ್ಲ. ಇನ್ನೂ ಹೇಳ್ತಾರೆ ಎಷ್ಟೋ ಜನ, ಇದರಲ್ಲಿ ಬರ್ಕೊಂಡಿತ್ತು ನಾನು ಆನ್ಲೈನ್ ತರಿಸುವಾಗ, ವೇಟ್ ಲಾಸಿಗೆ ಬರುತ್ತೆ ಅಂತ. ಅದು ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ, ಆದರೆ ನಾನು ಅದ್ರ ಬಗ್ಗೆ ಏನು ಹೇಳಲ್ಲ. ಆದರೆ ನನಗೆ ಕಾಲು ನೋವೆಲ್ಲ ಸುಮಾರು ಕಡಿಮೆ ಆಗಿದೆ. ಗಂಟು ನೋವು ಏನು ಮಂಡಿ ನೋವು ಬರುತ್ತಲ್ವ, ಅದು ಸ್ಟಾರ್ಟ್ ಆಗಿತ್ತು ಸ್ವಲ್ಪ ಸ್ವಲ್ಪ, ಒಂದೊಂದು ಸರಿ ಬರ್ತಾ ಇರ್ತಿತ್ತು. ತುಂಬ ಬರುತ್ತೆ ಅಂದರೆ ವಾರದಲ್ಲಿ ಒಂದು 4-5 ದಿನ ಕಂಟಿನ್ಯೂ ಒಂದೊಂದು ಅರ್ಧ ಅರ್ಧ ಗಂಟೆ ಎಲ್ಲ ನೋವು ಬರ್ತಿತ್ತು ರಾತ್ರಿ ಹೊತ್ತೆಲ್ಲ. ಒಂದೊಂದು ದಿನ ಜಾಸ್ತಿ, ಒಂದೊಂದು ದಿನ ಏನೂ ಇರಲ್ಲ. ಸಡನ್ನಾಗಿ ಲೈಟ್ ಹೋಗ್ಬಿಟ್ಟಿತ್ತು. ಇದು ಕುಡಿಯೋದ್ರಿಂದ ನನಗೆ ತುಂಬ ಒಂದು ರೀತಿ ಚೆನ್ನಾಗಿ ಪ್ರಯೋಜನ ಆಗಿದೆ. ನಿಮಗೆ ಪ್ರಯೋಜನ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಿಮಗೆ ಸೈಡ್ ಇಫೆಕ್ಟ್ ಅಂತೂ ಒಂದು ಚೂರು ಇಲ್ಲ. ನೀವು ಖಂಡಿತ ನೀವು ಯಾರು ಬೇಕಾದರೂ ತೊಗೋಬೋದು, ದೊಡ್ಡವರು ಸಣ್ಣವರು, ಅಂದರೆ ಏಜ್ ಆದವರೇ ತೊಗೊಳ್ಬೇಕು, ಕಾಲು ಗಂಟು ನೋವು ಇದ್ದವರೇ ತೊಗೊಳ್ಬೇಕು ಹಾಗೇನೂ ಇಲ್ಲ, ಎಲ್ರಿಗೂ ಇದು ಉಪಯೋಗ ಇದೆ. ಯಾಕೆಂದರೆ ನುಗ್ಗಿ ಸೊಪ್ಪು ಒಳ್ಳೆಯದೇ ಅಲ್ವಾ ಶರೀರಕ್ಕೆ. ಇದರಲ್ಲಿ ಮತ್ತೆ ಏನು ಮಿಕ್ಸ್ ಮಾಡಿರಲ್ಲ. ಇದು ಹೇಗೆ ಮಾಡ್ತಾರೆ ಅಂತಲೂ ನನಗೆ ಗೊತ್ತು. ನುಗ್ಗಿ ಸೊಪ್ಪನ್ನು ತೊಳೆದು ಚೆನ್ನಾಗಿ ವಾಶ್ ಮಾಡಿ ನಾವು ಬಿಸಿಲಲ್ಲಿ ಒಣಗಿಸ್ಬಾರ್ದಂತೆ, ಅದು ಒಳಗಡೆ ಮನೆ ಒಳಗೇನೆ ಒಣಗಿಸಿ ಒಂದು ಬಟ್ಟೆ ಮೇಲೆ ಹೀಗೆ ಒಣಗಿಸಿ ಒಂದೆರಡು ದಿನ ಚೆನ್ನಾಗಿ ಅದು ಒಣಗಿಸಿ ಅದನ್ನು ಸರಿಯಾಗಿ ಒಣಗಿದ ಮೇಲೆ ಪೌಡ್ರ್ ಮಾಡಿಟ್ಕೊಂಡ್ರು ಆಯಿತು. ಮನೆಯಲ್ಲೇ ಮಾಡ್ಬೋದು. ಮನೆಯಲ್ಲಿ ನುಗ್ಗಿ ಮರ ಇದೆ ಅಂದರೆ, ನುಗ್ಗೆ ಸೊಪ್ಪು ಇದೆ ಅಂದರೆ ನೀವು ಮನೆಯಲ್ಲೇ ಸೊಪ್ಪು ಮಾಡ್ಕೋಬೋದು ಪೌಡ್ರನ್ನು. ಮತ್ತು ಏನೂ ಇಲ್ಲ. ಮಾರ್ಕೆಟಿಂದ ತರ್ತೀರಾ ಅಂದರೆ ತರ್ಬೋದು, ನಾನು ತರಿಸಿದ್ದೆ. ತುಂಬ ಒಂಥರ ಉಪಯೋಗ ಇದೆ. ಆದರೆ ಇದರಿಂದ ನಿಮಗೆ ಉಪಯೋಗ ಆಗಲಿಲ್ಲ ಅಂದರೂ ಇದರಿಂದ ಸೈಡ್ ಇಫೆಕ್ಟ್ ಅಂತೂ ಇಲ್ಲ, ಮೊದಲೇ ಹೇಳ್ತೀನಿ, ಗ್ಯಾರಂಟಿ ಕೊಡ್ತೀನಿ. ನಾನು ತೊಗೊಳ್ತಾ ಇರ್ತೀನಿ. ಊರಿಗೆ ಹೋದಾಗ ಸುಮಾರಷ್ಟು ಜನರಿಗೆಲ್ಲ ಹೇಳಿದ್ದೆ, ಅವರೆಲ್ಲ ತೊಗೊಳ್ತಾ ಇದ್ದಾರೆ, ಅವರಿಗೂ ಎಷ್ಟೋ ಚೆನ್ನಾಗಿ ಬೆನಿಫಿಟ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದರು. ತುಂಬ ಕಾಲು ನೋವಿದ್ದವರಿಗೆ, ಅಂದರೆ ಮಂಡಿ ನೋವೆಲ್ಲ ಈಗ ಯಾರಿಗೆ ನೋಡಿದ್ರು ಮಂಡಿ ನೋವು ಸ್ಟಾರ್ಟ್ ಆಗಿಬಿಡುತ್ತೆ ಅಂಥವರಿಗೆಲ್ಲ ತುಂಬ ಒಂದು ಒಳ್ಳೆ ಇದು. ಸ್ವಲ್ಪ ಏಜ್ ಆಗ್ತಾ ಬಂದ ಮೇಲಂತೂ ಜಾಸ್ತಿನೇ ಸ್ಟಾರ್ಟ್ ಆಗುತ್ತೆ ಅಲ್ವ, ಅವರಿಗೆಲ್ಲ ತೊಗೊಂಡ್ರೆ ಒಂದು ಹಂತದಲ್ಲಿ ಕಡಿಮೆ ಆಗುತ್ತೆ. ಭಾಳಷ್ಟಿದ್ದವರಿಗೆ ಕಡಿಮೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಸ್ವಲ್ಪ ಏನು ಸ್ಟಾರ್ಟಿಂಗೆಲ್ಲ ಇರುತ್ತಲ್ವ ಅವರಿಗೆ ತುಂಬ ಯೂಸ್ ಆಗುತ್ತೆ. ನನಗೆ ಮೊದಲು ಸ್ವಲ್ಪ ಜಾಸ್ತಿನೇ ಬರ್ತಿತ್ತು, ಆಮೇಲೆ ಆಮೇಲೆ ಕಡಿಮೆ ಆಯಿತು. ನಾನು ಮಧ್ಯೆ ಮಧ್ಯೆ ಯಾವಾಗಾದರೂ ಒಂದೊಂದು ದಿನ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ಇದನ್ನು ತಗೊಳ್ತಾ ಇರ್ತೀನಿ ಆವಾಗವಾಗ, ನನಗೆ ಅಷ್ಟೊಂದು ನೋವು ಬರಲ್ಲ. ಮೊದಲು ಸ್ವಲ್ಪ ಜಾಸ್ತಿ ಕಂಟಿನ್ಯೂಸ್ ಆಗಿ ದಿನ ಅಥವಾ 2 ದಿನಕ್ಕೊಮ್ಮೆ ಅಂತೂ ಬಂದೇ ಬರ್ತಿತ್ತು. ಆಮೇಲೆ ಸ್ವಲ್ಪ ಈಗೆಲ್ಲ ಕಡಿಮೆನೇ ಆಗಿದೆ, ಬಹಳ ಕಡಿಮೆ ಆಗಿದೆ ನನಗೆ. ನಾನು ಗ್ಯಾರಂಟಿ ನಾನು ಹೇಳ್ತಾ ಇದ್ದೀನಿ, ನಾನು ಸುಳ್ಳಂತೂ ಹೇಳ್ತಾ ಇಲ್ಲ. ಅದಕ್ಕೆ ನಿಮಗೆ ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಜಾಸ್ತಿ ಇದಕ್ಕೆ ಏನು ಇದು ಮಾಡೋದಿಲ್ಲ, ಸ್ವಲ್ಪ ಉಗುರು ಬಿಸಿನ ನೀರು ಇರುತ್ತಲ್ವ, ಉಗುರು ಬೆಚ್ಚಗಿನ ನೀರು, ಆ ಥರ ನೀರು ಹಾಕಿ ಪೌಡ್ರನ್ನ ಹಾಕಿದ್ರೆ ಆಯಿತು. ಇಷ್ಟೇ ಮಾಡ್ತೀನಿ, ಬನ್ನಿ ಕುಡಿಯೋಣ. ಬೆಳಗ್ಗೆ ಕುಡಿಬೇಕಾಗಿತ್ತು ಆ್ಯಕ್ಚುಲಿ, ಈಗ ಕುಡಿತಾ ಇದ್ದೀನಿ, ಏನೂ ತೊಂದರೆ ಇಲ್ಲ. ನಾನು ಇಲ್ಲಿ ನೀರನ್ನು ಮೊದಲೇ ಬಿಸಿ ಮಾಡಿ ಇಟ್ಕೊಂಡು ಬಂದಿದ್ದೆ. ಜಾಸ್ತಿ ಏನು ಬಿಸಿ ಇಲ್ಲ, ಉಗುರು ಬಿಸಿ ಇರುತ್ತಲ್ವ ಆ ಥರದ್ದು ಬೆಚ್ಚಗಿನ ನೀರೇ ಆಗಬೇಕು. ತುಂಬ ಬಿಸಿ ಇದ್ದರೆ ನಿಮಗೆ ಕುಡಿಯೋದಕ್ಕೂ ಬಹಳ ಹೊತ್ತು ಹಿಡಿಯುತ್ತೆ, ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ಒಂದು 5 ನಿಮಿಷದಲ್ಲಿ ಆಗ್ಬಿಡುತ್ತೆ. ಸ್ವಲ್ಪ ಬೆಚ್ಚಗಿದೆ ಇದು, ಇಷ್ಟೇ ಬೆಚ್ಚಗಿರಬೇಕು. ಭಾಳ ಬಿಸಿ ಕುದೀತಾ ಇರುವಂಥದ್ದಾದರೂ ತುಂಬ ಬಿಸಿ ಇರಬೇಕು, ಆ ಥರ ಏನಿಲ್ಲ. ಒಣಗಿದ ಸ್ಪೂನ್ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಮತ್ತೆ ಎಲ್ಲ ಅಂಟ್ಕೊಬಿಡುತ್ತೆ. ಇಷ್ಟು ಹಾಕ್ತೀನಿ. ನೀವು ಜಾಸ್ತಿ ಹಾಕ್ಕೊಳ್ತೀರಾ ಅಂದರೂ ನಡೆಯುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಕುಡಿಯೋಕ್ಕಾಗಲ್ಲ. ಇಷ್ಟು ಸಾಕು, ಒಂದು ಅರ್ಧ ಸ್ಪೂನು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಿಮಗೆ ಟೇಸ್ಟ್ ಫಸ್ಟ್ ದಿನ ಕುಡಿಯುವಾಗ ಒಂಥರ ಅನಿಸ್ಬೋದು, ಇದು ಏನಪ್ಪ ಕುಡಿಯೋದು ಅಂತ. ಆದರೆ ಏನೂ ಆಗಲ್ಲ ಕುಡಿಯೋದಕ್ಕೆ, ಏನೋ ಸ್ವಲ್ಪ ಅದರದ್ದು ವಾಸನೆ ಇರುತ್ತೆ ಅಷ್ಟೇ, ಮತ್ತೇನು ಆರಾಮಾಗಿ ಕುಡಿಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ. ಇದು ಆಯ್ತಲ್ಲ, ನಾನೀಗ ಕುಡಿದು ಒಂದೇ ಸರಿ ಕುಡಿದು ಬಿಡ್ತೀನಿ. ಆ್ಯಕ್ಚುಲಿ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಬೆಳಗ್ಗೆ ಕುಡಿಬೇಕಾಗುತ್ತೆ, ನಾನು ಹಾಗೆ ಮಾಡೋದು. ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕೆ ಅಂತ ಇವತ್ತು ಲೇಟ್ ಆಗೋಯ್ತು, ಆದರೂ ಪರವಾಗಿಲ್ಲ, ಕುಡಿಲಿಕ್ಕೆ ಏನಾಗಲ್ಲ. ಇದರಿಂದ ಏನು ಸೈಡ್ ಇಫೆಕ್ಟ್ ಅಂತೂ ಇಲ್ವಲ್ಲ, ಕುಡಿಬಹುದು. ಸೊ ನಾನು ಕುಡಿತೀನಿ ನೋಡಿ, ಫುಲ್ ಇದೆ. ಅಷ್ಟು ಕುಡ್ದಾಯಿತು, ಖಾಲಿ ಮಾಡಿದೆ. ಟೇಸ್ಟ್ ಅಂತೂ ಇರಲ್ಲ ಏನು, ಕುಡಿಬಹುದು. ಮತ್ತು ಇದರಿಂದ ಮಕ್ಕಳಿಗೂ ಕೊಡ್ಬೋದು, 10-12 ವರ್ಷ. ಮತ್ತು ಇದು ಹೇರ್ ಗ್ರೋತ್ ಆಗುತ್ತೆ. ಇದು ನುಗ್ಗಿ ಸೊಪ್ಪೆಲ್ಲ ಏನು ಗೊತ್ತಾ, ಹೇರ್ ಗ್ರೋತಿಗೂ ಒಳ್ಳೆಯದಾಗುತ್ತೆ. ಬಹಳಷ್ಟು ಇದರಿಂದ ಉಪಯೋಗ ಇದೆ. ಸೈಡ್ ಇಫೆಕ್ಟ್ ಅಂತೂ ಏನೂ ಇರಲ್ಲ, ಖಂಡಿತ ಹೇಳ್ತೀನಿ. ನೀವು ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ನೋಡಿ, ಬೇಕಾದಷ್ಟು ವೆರೈಟಿ ಕಂಪ್ನಿಗಳಿವೆ. ನಿಮಗೆ ಯಾವ ಕಂಪ್ನಿದಲ್ಲಿ ಸಿಗುತ್ತೆ ಅದನ್ನು ಆರ್ಡರ್ ಕೊಡ್ಬೋದು. 100 ಗ್ರಾಮು, 100 ಗ್ರಾಮ್ ಇರಲ್ಲ, 200 ಗ್ರಾಮು, 250 ಗ್ರಾಮ್ ಈ ಥರ ಇರುತ್ತೆ. ಎಷ್ಟು ಸಣ್ಣದಿರುತ್ತೋ ಫಸ್ಟ್ ಅಷ್ಟು ಸಣ್ಣದನ್ನು ತರಿಸ್ಕೊಂಡು ಅದನ್ನು ನೀವು ಯೂಸ್ ಮಾಡ್ಬೋದು. ಮನೇಲಿ ಎಲ್ಲರೂ ತೊಗೊಳ್ಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಮಾಡಿಕೊಂಡು ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಆಯಿತು. ನಾವು ಟೀ ಎಲ್ಲ ಕುಡಿತೀವಿ ಅಂದರೆ ಇದನ್ನು ಕುಡಿದು ಒಂದು ಅರ್ಧ ಗಂಟೆ ಬಿಟ್ಟು ಟೀ ಕುಡಿಬೇಕು. ಇನ್ನು ಆಗಿಂದಾಗಲೇ ಟೀ ಕುಡಿಬಾರ್ದು, ಸ್ವಲ್ಪ ಅದು ತನ್ನ ಕೆಲಸವನ್ನು ಮಾಡಬೇಕಾಗುತ್ತಲ್ವ. ಇದು ಒಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನನಗೂ ಯಾರೋ ಹೀಗೆ ಹೇಳಿದರು, ನಾನು ಯೂಸ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಒಳ್ಳೆ ಇದರಿಂದ ಒಂದು ಬೆನಿಫಿಟ್ ಸಿಕ್ಕಿದೆ, ಹಾಗೆ ಇಫೆಕ್ಟ್ ಆಗಿದೆ. ಸೊ ನಿಮಗೂ ಹೇಳೋಣ ಅಂತ ಅನಿಸ್ತು. ಮೊದಲು ಒಂದು ಇದೇ ವಿಡಿಯೋನ ಮೊದಲು ಹಾಕಿದ್ದೆ, ಆದರೆ ಅದೀಗ ಸುಮಾರು 7-8 ತಿಂಗಳ ಅದು ಹಿಂದೆ ಹಾಕಿದ್ದೆ, ಅಥವಾ ಇನ್ನೂ ಮೊದಲೇ ಹಾಕಿದ್ನೋ ನಂಗೆ ನೆನಪಿಲ್ಲ. ಅದಕ್ಕೆ ಈಗ ಮತ್ತೊಂದು ಸರಿ ನೆನಪಾಯಿತು, ಹಾಕೋಣ ಹೇಳೋಣ ಅಂತ ಅನ್ನಿಸ್ತು. ಹೇಗೆ ಅನ್ನಿಸ್ತು ಅಂತ ಹೇಳಿ ನೀವು ಒಂದ್ಸರಿ ಟ್ರೈ ಮಾಡಿ. ಒಂದು ಸರಿ ಎರಡು ಸರಿ ಕುಡಿದ್ರೆ ಏನೂ ಯೂಸ್ ಆಗೋಲ್ಲ. ಮಿನಿಮಮ್ಮು ನೀವು ಕಂಟಿನ್ಯೂಸ್ ಒಂದು 15-20 ದಿನ ಕುಡಿಬೇಕಾಗುತ್ತೆ. ಆವಾಗಲೇ ನಿಮ್ಗೆ ಏನಾದರೂ ಅದು ರಿಸಲ್ಟ್ ಸಿಗುತ್ತೆ. ಒಂದಿನ ಎರಡು ದಿನ ಕುಡಿದು ಅಯ್ಯೋ ನನಗೆ ಕಡಿಮೆನೇ ಆಗಿಲ್ಲ ಅಂತ ಖಂಡಿತ ರಿಸಲ್ಟ್ ಸಿಕ್ಕಲ್ಲ, ಹೇಳ್ಬಿಡ್ತೀನಿ. ಒಂದು ಸರಿ ಟ್ರೈ ಮಾಡಿ, ನಿಮಗೆ ಅದು ಕಡಿಮೆ ಆಗಿಲ್ಲ ಅಂದರೆ ನಿಮಗೆ ಸೈಡ್ ಇಫೆಕ್ಟ್ ಆಗಲ್ಲ. ಇನ್ನು ಬೇರೆ ರೀತಿ ಅದು ಒಳ್ಳೆ ಇಫೆಕ್ಟೇ ಕೊಡುತ್ತೆ. ಈ ಕೂದಲು ಬೆಳವಣಿಗೆ ಈ ಥರದ್ದಕ್ಕೆಲ್ಲ ಅದು ಒಂದು ಒಳ್ಳೆ ಉಪಯೋಗನೇ ಇದೆ. ಮತ್ತು ಇಂತಹದ್ದು ಒಂದು ನಮಗಾಗಿದ್ದ ಇದ್ದಾಗ ಬೇರೆ ಜನರಿಗೂ ಈ ಥರ ಕಾಲು ಗಂಟು ನೋವೆಲ್ಲ ಇದ್ದೇ ಇರುತ್ತಲ್ವ, ಮಂಡಿ ನೋವು, ಅವ್ರಿಗೆ ನಿಮಗೂ ಎಲ್ಲ ಇದ್ದರೆ ಇದರಿಂದ ಉಪಯೋಗ ಸಿಗಲಿ ಅಂತ ನಾನು ಈ ವಿಡಿಯೋನ ಮಾಡಿದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ನನ್ನ ಈ ವಿಡಿಯೋ ನೋಡಿಕೊಂಡು ಚೆನ್ನಾಗಿ ಅನಿಸಿದರೆ ಕಾಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.